ಈಗ ಫೈನಲ್ ಆಗಿ ರೆಡಿ ಆಗಿದ್ದೀನಿ. ಸೊ ಅದೇ ಡ್ರೆಸ್ ಮೇಲೆ ಜಾಕೆಟ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಪೋನಿ ಹಾಕ್ಕೊಂಡಿದ್ದೀನಿ ಈ ಥರ. ಯಾಕೆಂದರೆ ತುಂಬ ಸಿಕ್ಕಟ್ಟುತ್ತೆ ಸೊ ನನಗೆ ಹೇರು, ಅದಕ್ಕೋಸ್ಕರ ಪೋನಿ ಹಾಕ್ಕೊಂಡಿದ್ದೀನಿ. ಸಿಕ್ಕಟ್ಟಿದ್ರೆ ನನಗೆ ಬಿಡಿಸೋದು ತುಂಬ ಕಷ್ಟ ಆಗುತ್ತೆ, ಬೇಗ ಗಾಳಿಗೆ ಸಿಕ್ಕಟ್ಬಿಡುತ್ತೆ ನನಗೆ. ಸ್ವಲ್ಪ ಹೇರ್ ಬಿಟ್ಟಿದ್ರು ಕೂಡ ಬೇಗ ಗಾಳಿಗೆ ಸಿಕ್ಕಡೋದು ಜಾಸ್ತಿ. ಸೊ ಅದಕ್ಕೆ ಸಿಕ್ ಬಿಡ್ಸೋಕ್ಕಾಗಲ್ಲ, ಸಿಕ್ ಬಿಡ್ಸೋಕೆ ಹೋದಾಗ ಇಷ್ಟಿಷ್ಟು ಕೂದಲು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಪೋನಿ ಹಾಕ್ಕೊಂಡಿದ್ದೀನಿ. ಸೊ ಕೆಲವೊಂದು ಟೈಮ್ ಅಷ್ಟೇ ನಾನು ಹೇರ್ ಬಿಡೋದು, ಇನ್ನು ಯಾವಾಗ ನೋಡಿದ್ರು ಮೇಲೆ ಈ ರೀತಿ ಎತ್ತಿ ಬನ್ ಹಾಕ್ಕೊಂಡ್ಬಿಡ್ತೀನಿ. ಸೊ ಇವಾಗ ಒಂದು ಸ್ವಲ್ಪ ಸೂಪರ್ ಮಾರ್ಕೆಟ್ಗಲ್ವ, ಅದಕ್ಕೆ ಈ ರೀತಿ ಪೋನಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಇಯರಿಂಗ್ಸ್ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಮುಖ ಎಲ್ಲ ತೊಳೆದು ಇವಾಗ ಹೋಗೋಷ್ಟು ಟೈಮ್ ಇಲ್ಲ. ಸೊ ಆಲ್ರೆಡಿ 3 o'clock ಆಗಿಬಿಟ್ಟಿದೆ. ಸೊ ಇನ್ನು 2 ಅವರ್ ಅಷ್ಟರಲ್ಲಿ ನಾವು ಶಾಪಿಂಗ್ ಮಾಡ್ಕೊಂಡು ಬಂದುಬಿಡಬೇಕು, ಟೈಮ್ ಇಲ್ಲ. ಅಲ್ಲಿಂದ ಬಂದು ನನಗೆ ಇನ್ನೊಂದಷ್ಟು ಕೆಲಸಗಳಿದೆ, ಎಡಿಟಿಂಗ್ ಮಾಡಬೇಕು, ಅಡುಗೆ ಮಾಡಬೇಕು, ಸೊ ಮನೆ ಕೆಲಸಗಳಿದೆ, ಕೆಲಸ ಮಾಡ್ಕೋಬೇಕು. ಸೊ ಅದಕ್ಕೆ ಬೇಗ ಹೋಗಿ ಬೇಗ ಬರೋಣ ಅಂತ. ಯಾಕೆಂದರೆ ಅವ್ರು ಮೊನ್ನೆ ಕಾರ್ಡ್ ಕೊಟ್ಟಿದ್ರು ಪಾಪ, ಇನ್ವೈಟ್ ಮಾಡಿದರು ಸೂಪರ್ ಮಾರ್ಕೆಟ್ನವರು. ಅವರು ಬಂದು ನಮ್ಮದು ಹಳೆ ಬ್ರಾಂಚ್ ಇದೆಯಲ್ಲ ಅಲ್ಲಿ ಇದ್ದವರು. ಸೊ ಇವಾಗ ಹೊಸ ಬ್ರಾಂಚ್ನ ಮಾಡಿದ್ದಾರೆ ಈ ಸೈಡು, ನಮಗೆ ನಿಯರ್ ಆಗೋ ಥರ ಮಾಡಿದ್ದಾರೆ. ಸೊ ಕರೆದಿದ್ರು ಪಾಪ, ಗೊತ್ತಿರೋರಲ್ವ ಅಂತ, ಆದರೆ ಹೋಗೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ಸೊ ಅಲ್ಲಿ ಏನಕ್ಕೆ ಹೋಗ್ತಿದ್ದೀನಿ ಅಂತಂದರೆ, ಅಲ್ಲಿಗೂ ಇಲ್ಲಿಗೂ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಏರಿಯಾ ವೈಸಲ್ಲೂ ಕೂಡ ಪ್ರೈಸ್ನ ಅವರು ಕಮ್ಮಿ ಮಾಡ್ತಾರೆ. ಸೊ ಹೇಳೋಕ್ಕಾಗಲ್ಲ ಯಾವ ರೀತಿ, ಅಂದರೆ ಸಿಟಿ ಸೈಡಲ್ಲಾದರೆ ಪ್ರೈಸೇ ಬೇರೆ ಇರುತ್ತೆ. ಸೊ ಸ್ವಲ್ಪ ಸಿಟಿ ಅಲ್ಲ, ಇದೊಂಚೂರು ಲೋಕಲ್ ಅಂತ ಅಂದಾಗ ಅಲ್ಲಿನ ಪ್ರೈಸೇ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ಏನು ಪ್ರೈಸ್ ಹಾಕಿದ್ದಾರೆ ಅನ್ನೋದು ನನಗೂ ಗೊತ್ತಾಗಬೇಕು. ಸೊ ಅದೊಂದು ಐಡಿಯಾ ಬೇಕಲ್ವಾ, ಈಗ ಗೊತ್ತಿದ್ರೆ ಮುಂದೆ ನೆಕ್ಸ್ಟು ಹೋಗಿ ಶಾಪಿಂಗ್ ಮಾಡೋವಾಗ ಸೊ ಅಲ್ಲಿಗಿಂತ ಇಲ್ಲೊಂದು 2 ರೂಪಾಯಿನೋ 1 ರೂಪಾಯಿನೋ 3 ರೂಪಾಯಿನೋ 5 ರೂಪಾಯಿನೋ ಕಮ್ಮಿ ಇದೆ ಅಂತಂದರೆ ತೊಗೋಬೋದಲ್ವಾ ಅಂತ ಅನಿಸುತ್ತೆ. ಸೊ ಹಂಗಾಗಿ ನೋಡಿಕೊಂಡು ತೊಗೊಬರೋಣ ಅಂತೇಳಿ. ಸೊ ತುಂಬ ಏನೂ ಹೊತ್ಕೊಂಬರೋಂಥದ್ದೆಲ್ಲ ಏನಿಲ್ಲ, ಯಾವ ಪ್ರೈಸ್ ಕಮ್ಮಿ ಇದೆ ಅದನ್ನು ನೋಡ್ಕೊಂಡು ತೊಗೊಂಬರೋಣ ಅಂತ. ಸೊ ನೋಡೋಣ ಎಷ್ಟು ಏನು ಶಾಪಿಂಗ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಸೊ ನೋಡೋಣ, ಅಂಬಿಕಾ ತುಂಬ ತೊಗೋಬೇಕಂತ ಹೇಳ್ತಿದ್ಲು. ಸೊ ಅವಳು ಏನು ತೊಗೋತಾಳೋ ಗೊತ್ತಿಲ್ಲ, ಪ್ರೈಸ್ ನೋಡಿಬಿಟ್ಟು ಡಿಸೈಡ್ ಮಾಡ್ತೀವಿ. ಸೊ ಇವಾಗ ಹೋಗೋಣ ಬನ್ನಿ, ಟೈಮ್ ಆಯಿತು. ಅವಳು ಕೂಡ ವೆಯ್ಟ್ ಮಾಡ್ತಾ ಇರ್ತಾಳೆ. ಆಚೆ ಅಂತೂ ಹೆವಿ ಬಿಸಿಲಿದೆ, ಹೆಂಗೆ ಹೋಗೋದೋ ಗೊತ್ತಿಲ್ಲ. ಸರಿ ಇವಾಗ ಹೋಗೋಣ ಬನ್ನಿ. ಚಂದುನು ಮತ್ತು ಅಂಬಿಕನೂ ರೆಡಿ ಆದ್ರೆ ನೋಡೋಣ ಬನ್ನಿ. ಚಂದು, ಚಂದು
ಅವನಲ್ಲೇ ಮಲಗಿ ಎದ್ದು.
ಅವನು ಅಲ್ಲೇ ಮಲ್ಕೊಂಡಿದ್ನ? ಚಂದು, ಓಯ್ ಓ, ರೆಡಿ ಆಗಿಬಿಟ್ಟವನೇ. ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ.
ಅಕ್ಕ, ನೀನು ಕಿವಿ ಓಲೆ ಇಟ್ಟಿದ್ಯಲ್ಲ.
ಚಿನಿ, ಓಯ್, ತಾಚಿ ಮಾಡಿದ್ದ ಚಂದು?
ಒಂದೊಂದು ಎಲ್ಲೆಲ್ಲಿಂದ ಹಿಡ್ಕೊಂಬರ್ತಾರೆ.
ಏಯ್ ಚಂದು ಎದೋಳು, ಹೋಗೋಣ. ಇಲ್ಲಿ ಗಾಡಿಕಿ ಎದೋ ಹೋಗೋಣ. ಚಂದು ಎದೋಳು, ಹಾಯ್ ಮಾಡಿ.
ಹಾಯ್.
ಹಾಯ್. ಯಾರಿಗೆ ಹಾಯ್ ಮಾಡ್ತಿದ್ದೀರಾ? ಹಾಯ್ ಮಾಡಿ ಕರೆಕ್ಟಾಗಿ. ಎತ್ಕೋಬೇಕಂತ ಎತ್ಕೋ. ಏನು ಚೆನ್ನಾಗಿ ಕರೀತಾವ ನೋಡು. ಏನು ಚಂದು? ಚಂದು ಎತ್ಕೋಬೇಕಾ?
ಕ್ಲೀನ.
ಎತ್ಕೋಬೇಕಾ? ಹ್ಞೂ ಹ್ಞೂ
ಅಕ್ಕ, ನನ್ನ ಡ್ರೆಸ್ಸಿಗೆ ಯಾವುದು ಮ್ಯಾಚ್ ಆಗುತ್ತೆ?
ಇಲ್ಲಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಚಪ್ಪಲಿ, ನನ್ನ ಡ್ರೆಸ್ಸಿಗೆ ಚಪ್ಪಲಿ ಯಾವ್ದು ಮ್ಯಾಚ್ ಆಗುತ್ತೆ?
ಯಾವುದಾದ್ರೂ ಹಾಕು, ಅದನ್ನು ನನ್ನೇ ಕೇಳಬೇಕಾ? ಚಂದು ಬಾ ಅಂಬಿ, ನಾವಿಬ್ಬರು ಹೋಗೋಣ.
ಫ್ಯಾನ್ ಆಫ್ ಮಾಡ.
ಅಂಬಿ ಬಾ, ನಾವು ಇಬ್ಬರು ಹೋಗೋಣ ಬಾ.
ಎಲ್ಲ.
ಟಾಟಾ ಚಂದು, ಬಾಯ್. ಬಾ ಅಂಬಿ, ಆಚೆ ಬಾ.
ಬಾಯ್.
ಬಾ ಬಾ ಬಾ, ನೀನು ಬಾ, ಅವನಲ್ಲೇ ಇರಲಿ ಬಾ. ಹಾಂ ಎದಳು ಚಂದು, ಬಾ, ಎದ್ದು ಬಾ.
ಬೇಗ.
ಬಾ ಬಾ, ಟೈಮ್ ಆಯಿತು ಬಾ, ಎತ್ಕೋ ಚಂದು. ಎದೋ ಚಂದು, ಕೊಡು ಕೊಡು, ನಾ ಎತ್ಕೋತೀನಿ. ಕೀ ಹಾಕು, ಹಿಂಗೆ ಕರೆಕ್ಟಾಗಿ ಕೊಡು. ಬನ್ನಿ ಸರ್. ಚಂದು ಬಾಯ್ ಬಾಯ್. ಬರ್ತಾರೆ ಬಾ ನಿಮ್ಮಮ್ಮ.
ಬಾಯ್. ನೀರು ಚೆಲ್ತಾ ಇಲ್ಲ.
ತಗೊಂಡಿದ್ದೆ ನೀರು?
ಹಾಂ.
ಕೆಳಗಿರ್ತೀನಿ ಬಾ. ಚಂದು ಹಾಯ್ ಮಾಡು. Hi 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 hi. ಅವರಮ್ಮ ಬರ್ತಾರೋ ಇಲ್ವೋ ಅಂತ ನೋಡ್ತವನೆ. ನಿಮ್ಮಮ್ಮ ಬಂದಿಲ್ಲ ಅಂದರೆ ನಾನೇ ಕರ್ಕೊಂಡು ಹೋಗ್ತೀನಿ ಬಾ. ಬೈಕ್ ಇದೆ ಚಂದು, ಓಕೆನಾ? ಹ್ಞೂ ಚಂದು, don't worry. ಎಲ್ಲಿಗೆ ಹೋಗ್ತಿದ್ದೀವಿ ಚಂದು? ಚಂದು ಎಲ್ಲಿಗೆ ಹೋಗ್ತಿದ್ದೀವಮ್ಮ? ಗುಂಡು ಈ ಡ್ರೆಸ್ ಹಾಕೊಂಡಾಗ ತುಂಬ ಕ್ಯೂಟಾಗಿ ಕಾಣಿಸ್ತಾಳೆ ಮಾತ್ರ ಚಂದು. ಅಲ್ಲ ಚಂದು? ಇಲ್ಲಿ ಅವಳು ನೋಡಿ ಉಗುರು ಕಚ್ಕೊಂಡು ಯೋಚನೆ ಮಾಡ್ಕೊಂಡು ಬರ್ತಾಳೆ, ಏನು ತಗೊಳ್ಳಿ ಏನು ಬಿಡಲಿ ಅಂತ. ಇಲ್ಲಿ ನೋಡ್ ಬಾ, ಇಲ್ಲಿ ನನ್ನ ಗಾಡಿನ ಏನು ಮಾಡೈತಿ ಅಂತ ನೋಡಲ್ಲಿ.
ಏನು ಯಾರು?
ಡಾಗಿ ಇವನೇ
ಏ.
ಇವನೇ ಮಾಡಿರೋದು. ಹತ್ಬಿಟ್ಟು ಹೆಂಗೆ ಮಾಡೋನು ನೋಡು.
ನೋಡ್ದಾ?
ಏನು ಸೀಟ ಹೆಂಗಾಯ್ತಲ್ಲ?
ಏನು ಸೀಟ್ ಹಂಗೈತೆ ಅದು, ಬಿಸಿಲಿಗೆಲ್ಲ ಫುಲ್ಲು ಹರ್ಕೊಂಡು ಹೋಗ್ಬಿಟ್ಟೈತೆ.
ಏನು ಮಾಡಿದ್ರಿ ನೀವು?
ಅಯ್ಯೋ, ಹತ್ಬಿಟ್ಟು ಗಾಡೀಲಿ ನೋಡಿಲ್ಲಿ ಫುಲ್ ಎಲ್ಲ ಸೀಟ್ ಮೇಲೆ ಹೆಜ್ಜೆ ಮಾಡಿರೋದು.
ಚಂದುನ?
Oh no.
ಚಂದು ಅಲ್ಲ, ಚಂದುಗೆ ಹೇಳ್ತಿದ್ದೀನಿ ಅಂದ್ಕೊಂಡೆ ಇಷ್ಟೊತ್ತರೆಗೂ ನೀನು. ಥೂ, ಅವ್ನಿಗೆ ಹೇಳ್ತಾ ಇರೋದು, ಇಲ್ಲಿ ಮಲ್ಕೊಂಡು ಬಾಲ ಆಡಿಸ್ತಿದ್ದಾನಲ್ಲ ಅವನಿಗೆ.
ಅದು ಹೆಂಗೆ ಹತ್ತಕ್ಕೆ ಸಾಧ್ಯ ಆಯಿತು?
ಹೆಂಗೆ ಹತ್ತಕ್ಕೆ ಸಾಧ್ಯನಾ? ಹತ್ತುತ್ತೆ ಕಣೆ, ನೋಡಿದ್ದೀನಿ ನಾನು.
ಅದೇ ಅಣ್ಣ.
ಹ್ಞೂ ಸರಿ, ಅವ್ನು ಹಿಡ್ಕೊಳ್ಳಿ, ಒರೆಸ್ತೀನಿ ಒಂಚೂರು.
ಚಲೋ ಅಷ್ಟು ನೋಡಿ ತಗೊಂಡೋಗ್ತೀನಿ ಅಂತ.
ಅಂತೂ ಇಂತೂ ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ವಾ, ಸೂಪರ್. ಏನು ತಗೋತೀಯಾ ಫಸ್ಟಿಗೆ? ಏನು ಶಾಪ್ ಮಾಡ್ತೀಯಾ?
ಇಲ್ಲ.
ಹ್ಞೂ, ಇಲ್ಲೆಲ್ಲ ಕುರ್ಕುರೆ, ಚಿಪ್ಸು, ಬಿಸ್ಕೆಟ್, ಕಾಳು, ಬೇಳೆ, ಬೇಳೆಕಾಳು. ಹ್ಞೂ, ಬೇಗ ಬೇಗ ಶಾಪ್ ಮಾಡು. ಯಾವ್ದು ತಗೋತೀಯ, ಏನು ತಗೋತೀಯ?
ನನಗೆ
ನೀನೊಂದು ಕಡೆ ಹೋಗು, ನಾನೊಂದು ಕಡೆ ಹೋಗ್ತೀನಿ.
ಬೇಡ.
ಚಂದು ನನ್ನ ಕಡೆ ಬಿಡು, ಅವನಿಗೆ ಏನೇನು ಬೇಕೋ ಅವನು ತಗೊಳ್ಳಿ. ಹಲೋ ಚಂದು, ದುಡ್ಡು ಕೊಟ್ಟು ನೀನೇ ತಗೋ. ಚಂದು, ಚಂದು, ಚಂದು. ಮೆಹಂದಿ, ಮೆಹಂದಿ ತಗೋಬೇಕು. ಇಲ್ಲಿದೆ ಮೆಹಂದಿ. ಹಾತಿ, ಹಾತಿನೇ ಬೆಸ್ಟ್ ಬ್ರ್ಯಾಂಡ್. ನಾನು ರೆಗ್ಯುಲರಾಗಿ ಯಾವಾಗಲೂ ಯೂಸ್ ಮಾಡೋದೇ ಹಾತಿ, ಚೆನ್ನಾಗಿರುತ್ತೆ ಹಾತಿ. ಯಾವುದೋ ಇನ್ನೊಂದಿದೆ ಎನ್ನ.
ಇದ್ರಲ್ಲಿ ರೇಟ್ ಹಾಕಿಲ್ವೇ?
ಮೆಹಂದಿ, ಮೆಹಂದಿ ತಗೊಳಲ್ವಾ ನೀನು?
ಒಂದು ದೊಡ್ಡ ಪ್ಯಾಕೆಟ್
ಚಿಕ್ಕದೇ ತಗೋ.
ನೀನು.
ಅಲ್ಲ, ಬೇರೆ ಏನಾದ್ರು ಶಾಪಿಂಗ್ ಮಾಡೋದ್ರೆ ಫಸ್ಟ್ ಇಲ್ಲಿ ಐಸ್ ಕ್ರೀಮ್ ಎಷ್ಟಿದೆ ನೋಡೋಣ ಬಾಕಂತ ಕರ್ಕೊಬಂದವಳೆ.
ಅದು ಸ್ನ್ಯಾಕ್ಸ್ ಥರ ತಿನ್ಬೇಕಲ್ಲಿ. ಲೇಸು ಎಷ್ಟು, ಏನು ಪ್ಯಾಕೆಟ್?
ಇದ್ರ ಮೇಲೆ ಇರುತ್ತೆ ನೋಡು ಪ್ರೈಸು. 70 rupees.
ಏನು ಬಿಸಾಕು ಬಿಸಾಕು ಬೇಡ.
Oh my god, ಬಿಸಾಕು ಅಂತೆ, ಬಿಸಾಕಕ್ಕೆ ಬಿಡ್ತಾರೆ ಅವರು. 25 rupees.
25 rupees ಯಾವುದು?
Butterscotch 65 rupees.
butter scotch. 46 ಇದು. ಇದೆಷ್ಟಿದೆ ನೋಡು.
40 rupees. ಅದು 30 ರುಪೀಸ್.
30 ರೂಪಾಯಿ.
ಹ್ಞೂ,
ಹಂಗೆ ತಗೊಂತೀನಿ. ಇದು
ನಾನೇನು ಮಾನ ಮರ್ಯಾದೆ ತೆಗ್ದಿಲ್ಲ, ನೀನೇ ತಕ್ಕೊಂಡಿರೋದು.
ಅಯ್ಯಮ್ಮ.
ನಮ್ದು ಟೇಬಲ್ ತಂದಿದ್ದು ಪ್ರವೀಣ ತಂದಿದ್ದಾನ.
ಬಿಡು, ಕೈ ಬಿಡು.
ಟೇಬಲ್ ತಂದಿದ್ದಾನ ನೈಟ್.
ಏನು ಕಾಮಿಡಿ ಪೀಸು ನೀನು ಅಂಬಿಕಾ. ನಗ್ತಾವಳೆ ಮುಖ ಮುಚ್ಕೊಂಡು. ಸರಿ, ಏನು ತಗೋತಿ ತಗೋ, ಹೋಗ್ಲಿ ಬೇಗ. ಏನು ತೋರ್ಸಕ್ಕೆ ಕರ್ಕೊಂಬಂದೆ ಹೇಳು? ಏನು ಹುಡುಕ್ತಾ ಇದೀಯಾ?
ಅದೇ ಲೇಸ್ ಪ್ಯಾಕೆಟು ಎಷ್ಟೆಷ್ಟು ನೋಡಿ.
ಯಾವುದು?
ರೇಟ್ ಅಲ್ಲ ಇರೋ ಅಂತ ನೀವು.
ನೋಡಿ, ಲೇಸ್ ಪ್ಯಾಕೆಟ್ ಕರ್ಕೊಂಬಂದೆ. ಎಳೆ ಮಗು ಥರ ಕುರುಕು ತಿಂಡಿ ತಿನ್ನೋದ್ರಲ್ಲಿ ಎತ್ತಿದ ಕೈ. ಅವಳ ಜೊತೆಗೆ ಚಂದುಗೂ ತಿನ್ನಿಸ್ತಾಳೆ.
ಬಿಂಗೋ ಎಷ್ಟಿದೆ? 5?
ಅದ್ರ ಮೇಲೆ ಏನು ಪ್ರೈಸ್ ಇರುತ್ತೋ ಅದೇ.
ಅಲ್ಲಲ್ಲ, 36 ಇದೆ ನೋಡಿ.
ಲೇಸು, ಕುರ್ಕುರೆ, ಬಿಂಗೋ ಇರುತ್ತೆ ನೋಡು ಅದ್ರ ಮೇಲೆ ಪ್ರೈಸ್ ಎಷ್ಟಿದೆ ಅದು. ಓ ಮೈ ಗಾಡ್, ತಿನ್ಬೇಕು ಅನ್ಸುತ್ತಾ ಆ ಪ್ರೈಸ್ ನೋಡ್ಮೇಲೆ?
ಏನು?
ಕಮ್ಮಿ ಇರುತ್ತೆ ಅಂತ ಅನ್ಕೊಂಡ್ರೆ ಸಿಕ್ಕಾಬಟ್ಟೆ ರೇಟ್ ಇದೆ. ಏನದು?
ಸ್ವೀಟ್.
ಸ್ವೀಟ್ಸ್ ಇದೆ ಅಂತೆ, ಸ್ವೀಟ್ಸ್.
ನಡಿಲಿ ಅಕ್ಕ.
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಬಾ, ಇಲ್ಲಿ ನೋಡು ಬಾ.
ನೋಡಲ್ವಾ?
ಅಲ್ಲೇನು ನೋಡ್ತಿದ್ಯಾ? ಇಲ್ಲಿ ನೋಡು ಬಾ, ಇಲ್ಲಿ ಎಷ್ಟೊಂದಿದೆ ಕಲೆಕ್ಷನ್ಸ್.
280 ಇದೆ.
ಇದು ಚೆನ್ನಾಗಿದೆ, ಇದು ಮದ್ದಿದ್ದಲ್ಲ, ಅಲ್ಲಿ ಮದ್ದಿದ್ದು ಎಲ್ಲೋ ಎಲ್ಲೋ ದಟ್ಟಿ ಫೆಲ್ಲೋ.
ಯಾವುದು?
ಚಂದು, ನಿಂಗೆ ಯಾವ ವಾಟರ್ ಬಾಟ್ಲ್ ಬೇಕಾ? ಚಂದು, ಆಟ ಸಾಮಾನು ಯಾವ್ದು ಬೇಕು? ಬೇಗ ಬೇಗ ಹೇಳು ಚಂದು. ಎಲ್ಲ ನಿನ್ನಂಗೆ ಇದೆ ಕಣೋ ನೋಡೋಕ್ಕೆ, ಗುಂಡು ಗುಂಡಿಗೆ
ನನ್ನಂಗೇನಿದೆ?
ನಿನ್ನಂಗೆ. ಹಾಂ, ಏನೂ ಇಲ್ಲ ಅನ್ಕೋತೀನಿ.
ಎಷ್ಟು?
ವಾವ್, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ.
ರೇಟ್ ನೋಡಿಲ್ಲ. ಇದನ್ನ ಪ್ಲಾಟ್ ಇಡ್ಲಿಕ್ಕೆ ತಗೊಂಡಿನಿ ಅಂದ್ರೆ ರೇಟ್ ನೋಡು.
ಅಲ್ಲಿ ಏನು ಪ್ರೈಸ್ ಹಾಕಿದಾರೋ ಅದೇ ಪ್ರೈಸೇ.
ಅಲ್ಲ, ನೋಡಿದೆ ನಾನು. ಆದ್ಮೇಲೆ ಹೋಯ್ತು.
ನೋಡಿದ್ರೆ ಎಲ್ಲ ತಗೋಬೇಕಂತ ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಅದೇ ಪ್ರೈಸ್ ಮಾತ್ರ ಮಾತಾಡ್ಸೋಕ್ಕಾಗಲ್ಲ. ಏನು ತಗೊಂಡ್ರಿ ಅಮ್ಮ ಮಗ?
ನಾವೇನು ತಗೊಳ್ಳೋಣ?
ಇನ್ನೂ ಏನೂ ತೊಗೊಳ್ಳಿಲ್ವಾ? ಅವರಮ್ಮ ಚಂದು ಏನೋ ತಗೋತಾವಳೆ. ಚಂದು
ನಗು.
ಅವನು ಎದುರ್ಕೋತಾನೂ ಇಲ್ಲ.
ಹೋಗಿ ಬಿಸಾಕ್ತೀನಿ.
ತೆಗ್ದು ಎಸಿತವನೆ. ಏನೋ ಬಿತ್ತು, ಏನದು?
ಅಕ್ಕ, ಏನಾದ್ರು ರೇಟ್ ಆಯ್ತಲ್ವಾ ಅಕ್ಕ?
ಸಿಕ್ಕಾಪಟ್ಟೆ ರೇಟ್ ಐತಪ್ಪ. ನಾನು ಏನೋ ಅಂದ್ಕೊಂಡಿದ್ದೆ, ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ರೇಟ್ ಜಾಸ್ತಿ ಇದೆ ಸ್ವಲ್ಪ.
ಅಲ್ಲೇ ಬೆಟರು.
ಯಾಕೆ ಹೊಸ ಏರಿಯಾ ಅಂತ ರೇಟ್ ಜಾಸ್ತಿ ಮಾಡಿಬಿಟ್ರೆ ಏನೋ ಗೊತ್ತಿಲ್ಲ.
ಒಬ್ಬ.
ಈ ಕಡೆ ಬಾ. ಪಿಂಗಾಣಿ ಇದೆಲ್ಲ ಗ್ಲಾಸ್ ಐಟಮ್. 75 rupees, 68 rupees. Chandu ನೋಡಿಲಿ ಎಷ್ಟು ಪ್ರೈಸ್ ಇದೆ ಅಂತ. ಈ ಥರ ಜಾಸ್ತಿ ಮಾಡಿದ್ರೆ ಹೆಂಗೆ ಚಂದು ತೊಗೊಳೋದು ಅಲ್ವಾ ಚಂದು? ಚಂದು ಪ್ರೈಸ್ ಅದ್ರ ಮೇಲೆ ಮೆನ್ಷನ್ ಮಾಡಿರ್ತಾರೆ ನೋಡು. ಪುಟ್ಟಿ ಚೆನ್ನಾಗಿದೆಯಲ್ಲ? ನೋಡು ಚೆನ್ನಾಗೈತೆ, ತೊಗೊಳೋದಾರ ತಗೋದ್ನ. ಚಂದು ಚಂದು ನಡಿ ಬಾ, ನಡ್ಕೊಂಡು ಬಾ ಬಾ.
ಅಕ್ಕ, 155 ಅಂತ ಐತೆ, ಕೊಡ್ಬೋದಾ?
ಹ್ಞೂ ಜಾಸ್ತಿ ಆಯಿತು.
ನಿಮಗೆ ಒಂದು ತಗೊಂಡಿದ್ದೆ, ಏನಾದ್ರು ಒಂದು.
ಚಂದುಗೆ ಆಟಾಡೋಕೆ ಚೆನ್ನಾಗೈತೆ ತಗೋ ಇದು ಗೊಂಬೆ.
ಏನು? ಆಮೇಲೆ ತಾನಾಗಿ 5 ನಿಮಿಷಕ್ಕೆಲ್ಲ ಕಿತ್ತಾಕ್ಬಿಡ್ತಾನೆ.
ಕಿತ್ತಾಕ್ಬಿಡ್ತಾನೆ. Chandu come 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 come. ಕೊನೆಗೂ ಇಷ್ಟು ಐಟಮ್ ತೊಗೊಂಡು ಇವಾಗ ಬಿಲ್ ಮಾಡ್ತಾಯಿದ್ದೀವಿ. ಸೊ ಮುಗೀತು ಶಾಪಿಂಗ್. ನಡಿ.
ಚಂದು ಇಲ್ಲಿ ನಿಂದು.
ನಮ್ಮ ಕನ್ನಡ ಸಾಂಗ್ ಹಾಕ್ಬಿಟ್ಟಿದ್ದಾರೆ. ನಡಿಯಮ್ಮ, ಬಂದಿದ್ದಕ್ಕೂ ಇಷ್ಟು ತೊಗೊಂಡಿದ್ದಾಯ್ತು. ಇವಾಗ ನೋಡಿ ಗುಬ್ಬಚ್ಚಿಗಳೆಲ್ಲ ಬಂದು ಇಲ್ಲಿ ಮೇಯ್ತಾ ಇದ್ದಾವೆ. ನೋಡಿ ಎಷ್ಟೊಂದು ಬಂದು ಕುತ್ಕೊಂಡಿದ್ದಾವೆ. ಝೂಮ್ ಮಾಡ್ತೀನಿ.
ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಊಟ ಮಾಡ್ತಾಯಿದ್ದಾವೆ ನೋಡಿ. ಅದ್ರ ಶಬ್ದ ಕೇಳೋಕ್ಕೆ ಒಂಥರ ಚೆಂದ, ಚೆನ್ನಾಗಿ ಶಬ್ದ ಮಾಡ್ತವೆ. ಆವಾಗಲೇ ಇನ್ನೂ ಒಂದಷ್ಟು ಕುತ್ಕೊಂಡಿದ್ವು. ನಾನಿಲ್ಲಿ ಬಂದು ವಿಡಿಯೋ ಮಾಡೋಕ್ಕೆ ಅಂತ ಬಂದೆ, ಎಲ್ಲ ಆರೋದ್ವು. ಸೊ ಇವಾಗ ಮತ್ತೆ ಬರೋಕ್ಕೆ ಶುರು ಮಾಡ್ತಾ ಇದ್ದಾವೆ. ಒಂದೊಂದೇ ಒಂದೊಂದೇ ವಯರ್ ಮೇಲೆ ಬಂದು ಕುತ್ಕೊಳ್ತವೆ, ಆಮೇಲೆ ನಿಧಾನಕ್ಕೆ ಇಳಿತವೆ. ಒಂದೇ ಸರಿ ಬರಲ್ಲ ಅವು, ಸಿಕ್ಕಾಪಟ್ಟೆ ಭಯ ಪಡ್ತವೆ. ಆರೋದ್ವು ಎಲ್ಲ, ಮತ್ತೆ ಬರ್ತವೆ ಈಗ. ಬಂದರು. ಜಾಗ ನೋಡ್ಕೊತಾರೆ ಫಸ್ಟು, ಯಾರು ಇಲ್ವಾ ಏನು ಎತ್ತ ಅಂತ. ಅದು ಫುಲ್ ತುಂಬಿಸಿದ್ದೆ ನಾನು ಕಪ್ಪು, ಈಗ ಅರ್ಧ ಭಾಗಕ್ಕೆ ಮಾಡಿದ್ದಾವೆ. ಸೊ ಮತ್ತೆ ತುಂಬಿಸ್ಬೇಕು ಎಲ್ಲ. ನೋಡಿ ಇವಾಗ ಮತ್ತೆ ಎಲ್ಲ ಮೇಲ್ಗಡೆ ಕುತ್ಕೊಳ್ಳೋಕೆ ಹೋಗಿದ್ದಾವೆ. ಆಮೇಲೆ ನಿಧಾನಕ್ಕೆ ಬಂದು ಕುತ್ಕೊಂತ ಒಂದೊಂದೇ ಒಂದೊಂದೇ. ನೋಡಿ ನೋಡಿ, ಹಿಂಗೆ ಪಕ್ಷಿಗಳಿಗೆ ಊಟ ಹಾಕೋದಂದ್ರೆ ಏನೋ ಒಂಥರ ಚಂದ, ಖುಷಿ ಕೊಡುತ್ತೆ ನನಗಂತೂ. ಸೊ ನಿಮ್ಮ ಮನೆ ಹತ್ರನೂ ಕೂಡ ಗುಬ್ಬಚ್ಚಿಗಳು, ಪಾರಿವಾಳಗಳು ಈ ಥರ ಹಾರಾಡ್ತಿದ್ರೆ ಸೊ ಅವಕ್ಕೆ ಈ ಥರ ಸ್ವಲ್ಪನಾದರೂ ಊಟ ಹಾಕಿ. ಸೊ ಅಕ್ಕಿನೋ ರಾಗಿನೋ ಗೋಧಿನೋ ನವಣೆನೋ ಏನು ಸಿಗುತ್ತೋ ಅದನ್ನು ಹಾಕಿ. ಪಾಪ ಅವಕ್ಕೂ ಒಂಥರ ಅವತ್ತಿನ ದಿನದ ಊಟ ಸಿಕ್ಕುತ್ತೆ, ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಊಟ ಮಾಡ್ತಾ ಇದ್ದಾವೆ.
ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.